ಕಬ್ಬು ಬೆಳೆಗಾರರಿಂದ ಉಗ್ರ ಹೋರಾಟದ ಎಚ್ಚರಿಕೆ ನೀಡಲಾದಂತಹ ಹಿನ್ನೆಲೆಯಲ್ಲಿ ಬೀಳಗಿ ಶುಗರ್ಸ್ನಿಂದ ಕಬ್ಬಿಗೆ ಬೆಲೆಯನ್ನ ಘೋಷಿಸಲಾಗಿದೆ. ಟನ್ ಕಬ್ಬಿಗೆ 3,300 ರೂಪಾಯಿ ಬೆಲೆಯನ್ನ ಘೋಷಿಸಿದ ಕಾರ್ಖಾನೆ. ಬಾಗಲಕೋಟೆ ಜಿಲ್ಲೆ ಬಾಡಗಂಡಿ ಬಳಿಯ ಕಾರ್ಖಾನೆ, ಮಾಜಿ ಸಚಿವ ಎಸ್ಆರ್ ಪಾಟೀಲ್ ಒಡೆತನದ ಕಾರ್ಖಾನೆ ಇದು. ಕಾರ್ಖಾನೆ ವಿರುದ್ಧ ಹೋರಾಟ ನಡೆಸುವುದಾಗಿ ರೈತರು ಎಚ್ಚರಿಕೆ ಕೊಟ್ಟಂತ ಹಿನ್ನೆಲೆಯಲ್ಲಿ ನವೆಂಬರ್ 22ನೇ ತಾರೀಕಿನಂದು ಬೃಹತ್ ಪ್ರತಿಭಟನೆಗೆ ಕರೆ ನೀಡಲಾಗಿತ್ತು. ಯಾಕಂದ್ರೆ ಫ್ಯಾಕ್ಟರಿಯಿಂದ ಸರಿಯಾದಂತಹ ಬೆಲೆ ನೀಡಲಾಗ್ತಾ ಇಲ್ಲ ಅನ್ನೋ ಒಂದು ಕಾರಣಕ್ಕಾಗಿ ರೈತರ ಎಚ್ಚರಿಕೆ ಬೆನ್ನಲ್ಲೇ ಕಬ್ಬಿಗೆ ಬೆಲೆಯನ್ನ ಘೋಷಣೆ ಮಾಡಲಾಗಿದೆ. ಕಬ್ಬು ಬೆಳೆಗಾರರಿಂದ ಉಗ್ರ ಹೋರಾಟದ ಎಚ್ಚರಿಕೆಯ ಬೆನ್ನಲ್ಲೇ ಬೀಳಗಿ ಶುಗರ್ಸ್ನಿಂದ ಕಬ್ಬಿಗೆ ಬೆಲೆಯನ್ನ ಘೋಷಿಸಲಾಗಿದೆ. ಟನ್ ಕಬ್ಬಿಗೆ 3,300 ರೂಪಾಯಿ ಬೆಲೆಯನ್ನ ಕಾರ್ಖಾನೆ ಘೋಷಿಸಿದೆ. ಸರ್ಕಾರದ ಆದೇಶದ ಬೆನ್ನಲ್ಲೇ ಈ ಒಂದಷ್ಟು ಕಾರ್ಖಾನೆಗಳು ಇನ್ನೂ ಕೂಡ ರೈತರಿಗೆ ಹಣ ಕೊಡೋದಕ್ಕೆ ಮೀನಾಮೇಷ ಎಣಿಸ್ತಾ ಇರುವಂಥದ್ದು. ಇದರಿಂದಾಗಿ ರೈತರು ಎಚ್ಚರಿಕೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಈಗ ಟನ್ ಕಬ್ಬಿಗೆ 3,300 ರೂಪಾಯಿ ಬೆಲೆಯನ್ನು ಘೋಷಿಸಲಾಗಿದೆ. ಇನ್ನು ರಾಜ್ಯಕ್ಕೆ ಮಾದರಿಯಾದ ಮುಧೋಳ ರೈತರ ಹೋರಾಟ ರಿಕವರಿ ಹೊರತುಪಡಿಸಿ 3,300 ರೂಪಾಯಿ ಪಡೆಯುವುದಕ್ಕೆ ಯಶಸ್ವಿಯಾಗಿದ್ದಾರೆ. ಒಂದೊಂದೇ ಕಾರ್ಖಾನೆಗಳಿಂದ ದರ ಘೋಷಣೆ ಮಾಡಲಾಗ್ತಾ ಇದೆ. ನಿರಾಣಿ ಶುಗರ್ಸ್ ಕೂಡ 3,312 ರೂಪಾಯಿ ನೀಡೋದಾಗಿ ಪ್ರಕಟಿಸಿದೆ. ಹಾಗೆ ಜೆಮ್ ಕಾರ್ಖಾನೆ 3,300 ರೂಪಾಯಿ ನೀಡೋದಾಗಿ ಘೋಷಿಸಿದೆ. ಜಮಖಂಡಿ ಶುಗರ್ಸ್ನಿಂದ 3,300 ರೂಪಾಯಿ ಘೋಷಿಸಲಾಗಿದೆ. ಆಲ್ಮೋಸ್ಟ್ ಎಲ್ಲ ಫ್ಯಾಕ್ಟರಿಗಳು ಕೂಡ ಈಗ ಘೋಷಣೆಯನ್ನ ಮಾಡ್ತಾ ಇರುವಂಥದ್ದು 3,300 ರೂಪಾಯಿ ನೀಡೋದಕ್ಕೆ. ಸರ್ಕಾರದ ಆದೇಶ ಇದ್ರೂ ಕೂಡ ಒಂದಷ್ಟು ಶುಗರ್ ಫ್ಯಾಕ್ಟರಿಗಳು ರೈತರಿಗೆ ಆ ಒಂದು ದರವನ್ನ ನೀಡೋದಕ್ಕೆ ಹಿಂದೆ ಮುಂದೆ ನೋಡ್ತಾ ಇದ್ರು, ಮೀನಾಮೇಷ ಎಣಿಸ್ತಾ ಇದ್ರು. ಆದರೆ ಈಗ ರೈತರ ಹೋರಾಟ ಏನಿದೆ, ಮತ್ತಷ್ಟು ಹೋರಾಟ ತೀವ್ರಗೊಳಿಸುವಂತ ಎಚ್ಚರಿಕೆ ಕೊಟ್ಟಂತ ಹಿನ್ನೆಲೆಯಲ್ಲಿ ಸಕ್ಕರೆ ಕಾರ್ಖಾನೆಗಳು ರೈತರಿಗೆ ಬೆಂಬಲ ಬೆಲೆಯನ್ನು ಸರ್ಕಾರ ಘೋಷಿಸಿದೆ, ಆ ಬೆಲೆಯನ್ನೇ ನೀಡುವುದಕ್ಕೆ ಮುಂದಾಗಿರುವಂಥದ್ದು. ಬಾಗಲಕೋಟೆಯಲ್ಲಿ ಕಾರ್ಖಾನೆ ಬಳಿ ಟ್ರ್ಯಾಕ್ಟರ್ಗಳಿಗೆ ಬೆಂಕಿ ಹಚ್ಚಿದ್ದಂತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಶಿ ಯಾತ್ರೆಯಲ್ಲಿ ಇದ್ದ ರೈತನ ವಿರುದ್ಧವೂ ಎಫ್ಐಆರ್ ದಾಖಲಾಗಿದೆ. ರೈತ ಮುಖಂಡ ಗಂಗಾಧರ ಮೇಟಿ ವಿರುದ್ಧ ಎಫ್ಐಆರ್ ದಾಖಲಾಗಿದೆ. ಮಹಾಲಿಂಗಪುರ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಘಟನೆ ನಡೆದ ದಿನ ಕಾಶಿಯಲ್ಲಿ ಇದ್ದಂತಹ ಗಂಗಾಧರ ಮೇಟಿ. ಎಫ್ಐಆರ್ನಲ್ಲಿ 17ನೇ ಆರೋಪಿಯಾಗಿರುವ ಗಂಗಾಧರ್. ದೆಹಲಿ ಇಂಡಿಯಾ ಗೇಟ್ನಿಂದ ವಿಡಿಯೋ ಬಿಡುಗಡೆ ಮಾಡಲಾಗಿದೆ. ಸಕ್ಕರೆ ಕಾರ್ಖಾನೆ ಬಳಿ ನಡೆದಂತ ಗಲಾಟೆಯಲ್ಲಿ ನಾನಿರಲಿಲ್ಲ, ಅವತ್ತು ನಾನು ಕಾಶಿಯಲ್ಲಿದ್ದೆ, ಈಗ ಇಂಡಿಯಾ ಗೇಟ್ನಲ್ಲಿದ್ದೇನೆ. ತೇರದಾಳ ಪಿಎಸ್ಐ ಶಿವಾನಂದ ನಮ್ಮ ಮೇಲೆ ದೂರು ನೀಡಿದ್ದಾರೆ. ಪೊಲೀಸರು ಎಫ್ಐಆರ್ ದಾಖಲು ಮಾಡಿರುವ ಉದ್ದೇಶ ಏನು ಅಂದ್ರೆ ಹೋರಾಟಗಾರರ ನೈತಿಕ ಸ್ಥೈರ್ಯ ಕುಗ್ಗಿಸುವ ಕೆಲಸ ಮಾಡ್ತಾ ಇದ್ದಾರೆ, ಇದು ಯಾವುದೇ ಕಾರಣಕ್ಕೂ ನಡೆಯೋದಿಲ್ಲ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಂಡಿಯಾ ಗೇಟ್ ನಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡಿ ತಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಇಂಡಿಯಾ ಗೇಟ್ ಬಳಿ ನಿಂತು ವಿಡಿಯೋ ಮಾಡಿರುವಂತಹ ಗಂಗಾಧರ್.
ಮಾಡಿ ಏನು ಸಮೀರವಾಡಿ ಕಾರ್ಖಾನೆ ಒಳಗೆ ಗಲಾಟೆ ಆಯ್ತು. ಆ ಗಲಾಟೆ ಬಗ್ಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ. ಜೊತೆಗೆ ನನಗೆ ಇಲ್ಲಿ ಕಾಶಿ ವಿಶ್ವನಾಥ ದೇವಸ್ಥಾನಕ್ಕೆ ಬಂದಿದ್ವಿ ದರ್ಶನ ತಗೊಳಕ. ಬಂದಂತ ಸಂದರ್ಭದೊಳಗೆ ನಮಗೆ ಮೊಬೈಲ್ ಅನಾನುಕೂಲ ಆಗಿತ್ತು. ಅಲ್ಲಿ ಯಾವುದೇ ದೇವಸ್ಥಾನ ಒಳಗಡೆ ಪ್ರವೇಶ ಕೊಡಲಿಲ್ಲ. ಅಲ್ಲಿ ಸುದ್ದಿ ನನಗೆ ತಿಳಿಬೇಕಾದ ಕೆಲವು ದಿನಗಳವರೆಗೆ ತಿಳಿಲಿಲ್ಲ. ನಿನ್ನಿನ ದಿನ ಅಲ್ಲಿ ನನಗೆ ಫೋನ್ ಮಾಡಿ ಯಲ್ಲಪ್ಪ ಹೆಗಡೆ ಅವರು ಒಬ್ಬ ಸಾಮಾಜಿಕ ಹೋರಾಟಗಾರರು ಫೋನ್ ಮಾಡಿ ಅಲ್ಲಿ ನಡೆದಂತ ಘಟನೆಯ ಸಂಪೂರ್ಣ ವಿವರವನ್ನು ಸಲ್ಲಿಸಿದ್ರು. ಜೊತೆಗೆ ನಿಮ್ಮ ಹೆಸರು ಕೂಡ ಅದ್ರೊಳಗೆ ದಾಖಲಾಗೈತಿ, ಒಂದು FIR ಆಗೈತಿ ಅಂತ ಹೇಳಿದ್ರು. ನಾನು ವಿಚಾರ ಮಾಡಿದೆ. ಇಲ್ಲಿ ನಾವಿದ್ದಿದ್ದು ಕಾಶಿ ವಿಶ್ವನಾಥ ದೇವಸ್ಥಾನದಾಗಿದ್ದೀವಿ. ನಾವು ಅಲ್ಲಿ 8ನೇ ತಾರೀಕಿನ ದಿವಸ ಬನಶಂಕರಿ ದೇವಸ್ಥಾನದಿಂದ ನಮ್ಮ ಪ್ರಯಾಣವನ್ನ ಬೆಳೆಸಿದ್ವಿ. ಬಂದು ಮಹಾರಾಷ್ಟ್ರ, ಮಧ್ಯಪ್ರದೇಶ, ಉತ್ತರ ಪ್ರದೇಶ ದಾಟಿ ಕಾಶಿ ಒಳಗೆ ಬಂದು 12ನೇ ತಾರೀಕಿನ ದಿವಸ ನಾವಲ್ಲಿ ವಸತಿ ಇದ್ದೀವಿ. ಅಲ್ಲಿ ವಸತಿ ಇದ್ದಂಥ ಸಂದರ್ಭದೊಳಗೆ.